ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಮತ್ತು ವಕೀಲರಾದ ಕೆಎನ್ ಜಗದೀಶ್ ಹಾಗೂ ಸಂಸ್ಥೆಯಿಂದ ಜಂಟಿ ಪತ್ರಿಕಾಗೋಷ್ಠಿಯನ್ನ ದಿನಾಂಕ 13/8/2025ರಂದು ಆಯೋಜನೆ ಮಾಡಲಾಗಿದೆ.
ಸಮವಸ್ತ್ರವನ್ನ ಧರಿಸಿ ಇವರು ಮಾಡಿರೋದು ಅಕ್ಷಮ್ಯ ಅಪರಾಧ. ಅದಕ್ಕೆ ಒಂದು ಗೌರವ ಅಂತ ಇದೆ, ಆ ಗೌರವವನ್ನ ಇವರು ಕೊಡಬೇಕಾಗಿತ್ತು. ಹಾಗೂ ಇವರು senior most IPS officer, ಇಂಥವರು ಈ ರೀತಿ ನಿದರ್ಶನ ಕೊಡೋದು ತಪ್ಪು. ಇದ್ರ ಜೊತೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದಿರುವಂತಹ ಪ್ರೈಮ್ ಮಿನಿಸ್ಟರು ಬಿಜೆಪಿ ಪಕ್ಷಕ್ಕೆ ಸೇರೋದರು, ಇದರಿಂದ ಗಲಭೆಗಳಾಗುವಂತಹ ಸಾಧ್ಯತೆ ಇರ್ಬೋದಾಗಿತ್ತು. ಒಂದು ಪಕ್ಷ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ದೇಶ ನಮ್ಮ ಬೆಂಗಳೂರು ಹತ್ರ ನೋಡೋದು. ಈಗ ಆಲ್ರೆಡಿ ಸ್ಟ್ಯಾಂಪೇಡ್ ಅಲ್ಲಿ ಸತ್ತಂತವ್ರಿಗೆ ಜನಗಳು ನಕ್ಕಿದ್ದಾರೆ, ಏನಪ್ಪ ಒಂದು ಕಾರ್ಯಕ್ರಮವನ್ನ ನೀವು ಆಯೋಜಿಸಕ್ಕಾಗಲ್ಲ ಅಂತ ಹೇಳಿ ನಕ್ಕಿ ಒಬ್ಬ IPS ಆಫೀಸರ್ನ ಸಸ್ಪೆಂಡ್ ಮಾಡಿರುವಂತಹ ನಿದರ್ಶನ ನಮ್ಮ ಕಣ್ಮುಂದೆ ಇದೆ. ಮತ್ತೆ ಈಗ ತಾನೇ ಬಂದಿರುವಂತಹ IPS officer ಮತ್ತೆ ಇದನ್ನೇ ಮಾಡಿದ್ರೆ ನಾವು ಏನ್ ಮೆಸೇಜ್ ಅನ್ನ ಕೊಡಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಹಾಗಾಗಿ ಇದ್ರ ಮೇಲೆ ಕ್ರಮ ಆಗ್ಬೇಕು. ಆ ಕ್ರಮ ಆಗಿಲ್ಲ ಅಂತಂದ್ರೆ ಮುಂದಿನ ಹಂತದ ಹೋರಾಟವನ್ನ ನಾನು ಹಮ್ಮಿಕೊಳ್ತಾ ಇದ್ದೀನಿ. ಇದನ್ನ ನೆಕ್ಸ್ಟ್ ಲೆವೆಲ್ ಎಸ್ಕಲೇಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಸರ್ಕಾರದಲ್ಲಿರುವಂತಹ ಇವತ್ತು ಸೆಷನ್ ನಡೀತಿದೆ, ಯಾಕೆ ಸರ್ಕಾರ ಇದನ್ನು ಕ್ವೆಶನ್ ಮಾಡ್ತಿಲ್ಲ ಅಂತ ಗೊತ್ತಿಲ್ಲ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಇದು ಕಳಂಕ, ಸರ್ಕಾರಕ್ಕೆ ಒಂದು ದೊಡ್ಡ ಕಳಂಕವಾಗಿರೋದು. ಲೈಫ್ ಟೈಮ್, ಈಗ ಎಕ್ಸಾಂಪಲ್ ರಾಜೀವ್ ಗಾಂಧಿ ಅಸಾಸಿನೇಷನ್ ಏನಾಯಿತು, ಅದು ಫಾರ್ ಎವರ್ ಲೈಫ್ ಟೈಮಲ್ಲಿ ತಮಿಳ್ನಾಡಲ್ಲಿ ಆಯ್ತಪ್ಪ ಅನ್ನೋ ಒಂದು ತಲೆಯಲ್ಲಿ ಬಂದಿದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.